ಘಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಇವತ್ತು ಏನು ಮ್ಯಾಟ್ರು ಅಂದರೆ, ಇವತ್ತು ಕುಡುಕೂರು ಒಂದು ಬೆಟ್ಟದಪುರ ಗ್ರಾಮದ ಅದು ಹೋಬ್ಳಿಲಿ ಒಂದು ಕುಡುಕೂರು ಅಂತ ಬರುತ್ತೆ ಅಂತೆ. ಅಲ್ಲಿಂದ ಒಂದು ಹುಡುಗ, ರಾಮು ಅಂತ ಒಂದು ಹುಡುಗ, ಒಂದು ವಾಯ್ಸ್ ನೋಟು ಕಳಿಸಿರ್ತೇನೆ ನನಗೆ. ಬೆಳಗ್ಗೆ 5 ಗಂಟೆಗೆ 4 ನಿಮಿಷಕ್ಕೆ ಕಳಿಸಿರ್ತೇನೆ. ಏನು ಅಂದರೆ, ಹುಡುಗ ವಾಯ್ಸ್ ನೋಟ್ ಕಳಿಸಿರೋದ್ರಲ್ಲಿ ಅಲ್ಲಿ ಸ್ಕೂಲಲ್ಲಿ PT ಮಾಸ್ಟ್ರಿಗೂ ಮತ್ತು ಒಂದು ಹುಡುಗಿಗೆ ಅಫೇರ್ ಇದೆಯಂತೆ.
ಬಂಧುಗಳು ಎಲ್ರಿಗೂ ನಮಸ್ಕಾರ. ನೋಡಿ, ಇಲ್ಲಿ ಫೋಟೋದಲ್ಲಿ ಕಾಣ್ತಾ ಇರೋ ಹುಡುಗನ ಹೆಸರು ರಾಜು ಅಂತ. ಮೈಸೂರಿನ ಬೆಟ್ಟದ ತುಂಗದ ಬಳಿ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಕಾರಣ ಏನಪ್ಪ ಅಂತ ಅಂದರೆ, ಯಾವುದೋ ಒಂದು ಹುಡುಗಿನ PT master ಅತ್ಯಾಚಾರ ಮಾಡಿ ಪ್ರೆಗ್ನೆಂಟ್ ಮಾಡಿದ್ದಾರೆ. ಆದರೆ ಈ ಹುಡುಗನ ಮೇಲೆ ಅದನ್ನು ಒಂದು ಹೊಣೆಗಾರಿಕೆಯನ್ನು ಹೊರಿಸೋಂಥ ಸಂದರ್ಭದಲ್ಲಿ ಆ ಹುಡುಗ ನಾನು ತಪ್ಪು ಮಾಡಿಲ್ಲ ಅಂತ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಅದಕ್ಕೂ ಮುಂಚೆ ನಮ್ಮ KRS ಪಕ್ಷಕ್ಕೆ ಅವನು ಮನವಿಯನ್ನು ಮಾಡ್ಕೊಂಡಿದ್ದಾನೆ. ಅಣ್ಣ, ನಾನಿದು ಯಾವುದೇ ತಪ್ಪು ಮಾಡಿಲ್ಲ, ದಯವಿಟ್ಟು ನನಗೆ ನ್ಯಾಯ ಒದಗಿಸ್ಕೊಡಿ, ನನಗೆ ಅವಮಾನ ತಡ್ಕೊಳಕ್ಕಾಗ್ತಾಯಿಲ್ಲ, ಜನ ಕೀಳಾಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಮ KRS ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ಮೈಸೂರು ಜಿಲ್ಲೆ ಗ್ರಾಮಾಂತರ ಹರೀಶ್ ಅವ್ರಿಗೆ ವೈಯಕ್ತಿಕವಾಗಿ ಅವನು ಒಂದು ಆಡಿಯೋನ ಕಳಿಸಿ ಫೋಟೋ ಎಲ್ಲ ಕಳಿಸಿದ್ದಾನೆ. ನೋಡಿ, ಗಮನಿಸ್ತಾ ಇದ್ದೀರಾ, ಆ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಸಂಪೂರ್ಣವಾದ ವಿಡಿಯೋ ಇದೆ, ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ನೋಡಿ, ಎಲ್ರಿಗೂ ಶೇರ್ ಮಾಡಿ. ಇಂಥವ್ರಿಗೆ ನ್ಯಾಯ ಸಿಗಬೇಕು. ಆ ಪ್ರಾಮಾಣಿಕ ಆಗಿರೋದ್ರಿಂದಲೇ ಅವನು ಪ್ರಾಣನ ಕಳ್ಕೊಂಡಿದ್ದಾನೆ ಅಂತ ನನಗೆ ಅನ್ನಿಸ್ತಾ ಇದೆ.
ಕಡೆಯಿಂದ ನಮ್ಮ ತಂದೆ ತಾಯಿಗಳಿಗೆ ಯಾವುದೇ ಥರ ಜನಗಳಿಂದ ಏನೇ ತೊಂದರೆ ಆಗ್ದಂಗೆ ಅಣ್ಣ, ನಮ್ಮ KR ಪಕ್ಷ ಒಂಚೂರು ನೋಡ್ಕೋಬೇಕಣ್ಣ, ಬೆಂಬಲಿಸ್ಬೇಕಣ್ಣ.
ಆಮೇಲೆ ಇವನ್
ನಾವು ಏನು ಮಾಡಬೇಕು ಅಂತ ನನಗೆ ತಲೆ ಕೆಟ್ಟೋಗೈತೆ. ಬಟ್ ನಾನು ಬದುಕೋದಿಲ್ಲ ಅಣ್ಣ. ಏಕೆ ಅಂತಂತಂದರೆ ತುಂಬ ಎಲ್ಲ ಒಂದೊಂದು ಥರ ಮಾತಾಡಿ ಮಾತಾಡಿ ನನಗೆ ಒಂಥರ ಆಗ್ಬಿಟ್ಟೈತೆ. ಬಟ್ ನಾನು ತಪ್ಪು ಮಾಡಿಲ್ಲ. ಬಟ್ ಆ ಹುಡುಗಿ ಯಾರ ಜೊತೆ ಮಾತಾಡಿದೆ ಎಲ್ಲ ತಕ್ಷಣ ಆ ಹುಡುಗಿನೂ ಸರಿ ಇಲ್ಲ ಬೇಕಾದ್ರೆ.
ಆ ಅಫೇರ್ ಏನಾಗಿದೆ ಅಂದರೆ, ಈ ಹುಡುಗನ ಮೇಲೆ ಅಲ್ಲಿ ಗ್ರಾಮಸ್ಥರು ಮತ್ತು PT master ಮತ್ತು ಡಾಕ್ಟ್ರ್ ಏನೋ ಮಧ್ಯಾಹ್ನ ಮಂಗಳವಾರ 12 ಗಂಟೆ ಮಧ್ಯಾಹ್ನ ಮೇಲೆ ಬಂದು ಮಂಗಳವಾರ ಆ ಹುಡುಗಿಗೆ ಚೆಕ್ ಮಾಡಿದ್ದಾರೆ. ಚೆಕ್ ಮಾಡಿ ಹುಡುಗಿಗೆ ಇದೇನೋ ಇದೆ ಅಂತ ಅಫೇರ್ ಆಗಿದೆ ಮತ್ತು ಇದೆ ಅಂತ ಕೇಳಿದ್ದಕ್ಕೆ PT master ಮತ್ತು ಅಲ್ಲಿ ಮಾಸ್ಟ್ರುಗಳು ಗ್ರಾಮಸ್ಥರು ಸೇರ್ಕೊಂಡು ಇಲ್ಲ, ಇದು ಸ್ಕೂಲ್ ಮನ ಮರ್ಯಾದೆ ಹೋಗುತ್ತೆ ಅಂತ ಅವು ಹೇಳಿದಾರಂತೆ. ಆವಾಗ ಹುಡುಗ ಏನು ಮಾಡಿದ್ದಾನೆ, ನಮಗೆ KRS ಪಕ್ಷಕ್ಕೆ 5 ಗಂಟೆ 4 ನಿಮಿಷಕ್ಕೆ ವಾಯ್ಸ್ ನೋಟ್ ಕಳಿಸಿದ್ದಾನೆ. ಆ ಲವ್ಲಿ ಡಬ್ಲ್ಯೂ PT ಮಾಸ್ಟ್ರಿಗೂ ಹುಡುಗಿಗಿದೆಯಂತೆ. ಆ ಇಲ್ಲದ ಅಪರಾಧ ನನ್ನ ಮೇಲೆ ಹೇಳ್ತಾ ಇದ್ದಾರೆ PT master ಅಂದ್ಬಿಟ್ಟು ಇವನ ಮೇಲೆ ಇದು ಮಾಡಿ.